ಆ್ಯಕ್ಚುಲಿ ಅನಧಿಕೃತ ವ್ಯಕ್ತಿಗಳು ಕಚೇರಿಯಲ್ಲಿ ಇದ್ದಾರೆ ಅಂದ್ರೆ ಅದು ತಪ್ಪು.
ಹ್ಞೂ.
ಅಂಥವ್ರನ್ನ ನಾವು ಇಮಿಡಿಯೇಟಾಗಿ ಕ್ರಮ ತಗೋತೀವಿ.
ಹಾಂ ಸರ್.
ಯಾಕಂದ್ರೆ ಬಂದು 2 ವರ್ಷ ಆಯ್ತು, ಕಂಪಲ್ಸರಿ ಫಸ್ಟ್ ಬಂದ ತಕ್ಷಣ ಮಾಡಿರೋದು ಅದನ್ನೇ. ನಾವು ಯಾವುದೇ ಅನಧಿಕೃತ ವ್ಯಕ್ತಿಗಳು ಇರಲಿಲ್ಲ. ಬಟ್ ಏನಾಗುತ್ತೆ, ಕಾಂಟ್ಯಾಕ್ಟ್ ಬೇಸ್ ಮೇಲೆ ಆಪರೇಟರ್ ತೊಗೊಳಕ್ಕೆ, ದುಡ್ಡು ತೊಗೊಳಕ್ಕೆ, ಡ್ರೈವರ್ ತೊಗೊಳಕ್ಕೆ ಅವಕಾಶ ಇದೆ. ಅಂಥವ್ರು ಯಾರಿದ್ರೆ ನಾವು ಅದನ್ನ ಅವ್ರಿಗೆ ನಾವು ಇನ್ಶೂರೆನ್ಸ್ ಮಾಡಬೇಕಾಗತ್ತೆ. ನೀವು ಅಂಥ ಪರ್ಟಿಕ್ಯುಲರ್ ಯಾರು ಕಂಪ್ಲೇಂಟ್ ಕೊಟ್ಟರೆ ನಾವು 100% ಅಟೆಂಡ್ ಮಾಡೋದು ಮಾಡೋದು. ನಮ್ಮ ಕಚೇರಿಯಲ್ಲಿ ಅನಧಿಕೃತ ವ್ಯಕ್ತಿಗಳು ಯಾಕಂದ್ರೆ ಈಗೆಲ್ಲ ಆನ್ಲೈನ್ ಆಗಿದೆ ರೀ, ಮೊದಲಿನಂಗೆ ಮ್ಯಾನುವಲ್ ಇಲ್ಲ. ಮೊದಲೇನಿತ್ತು, ಕಾಸ್ಟ್ ಇನ್ಕಮ್ ಯಾವ ಅರ್ಜಿ ಹಾಕಿದ್ರು ಮ್ಯಾನುವಲ್ ಇರೋದ್ರಿಂದ ಅನಧಿಕೃತ ವ್ಯಕ್ತಿ ಕೊಡೋದು, ದುಡ್ಡು ಕೇಳೋದು ಅಂತೆಲ್ಲ ಮಾಡ್ತಿದ್ರು. ಈಗೆಲ್ಲ ಆನ್ಲೈನ್ ಅವರ ರೈತರು ಕೂತು ಆನ್ಲೈನ್ ಅರ್ಜಿ ಹಾಕ್ಬೋದು. ನಮ್ಮಲ್ಲಿ ಎಲ್ಲ ಆನ್ಲೈನ್ ಇರೋದ್ರಿಂದ ಪ್ರತಿದಿನ ಡೈಲಿ ಬೇಸ್ ಮೇಲೆ ನಾವು ಈ ಆಫೀಸಿಂದ ಡಿಸ್ಪೋಸ್ ಮಾಡೋದ್ರಿಂದ ಅನಧಿಕೃತ ವ್ಯಕ್ತಿಗಳಿಗೆ, ಮೀಡಿಯೇಟರ್ಗಳಿಗೆ ಇಲ್ಲಿ ಅವಕಾಶನೇ ಇಲ್ಲ. ಅದಾಗೆ ತಾವು ಹೇಳ್ತಾ ಇದ್ರೆ ಅಂಥವು ಯಾವ ಪರ್ಟಿಕ್ಯುಲರ್ ಇರ್ತದೆ ಇಮಿಡಿಯೇಟ್ ಅಟೆಂಡ್ ಮಾಡೋಂತ ಮಾಡ್ತೀವಿ.
ಈಗ ಗುನ್ನಾಪುರ ಮೇಡಮ್ ಅವರು, ಮೇಡಮ್ ಸರ್, ಪ್ರಶಾಂತ್ ರೋಗಿ ಅಂತ ವ್ಯಕ್ತಿ ಸರ್, ಅವರಿಗೆ ಮೇಡಮ್ ಅವ್ರು ಸುಮ್ಮನೆ ಕೂತು ಅವ್ರಿಗೆ ಕೆಲಸ ಹಚ್ತಾರೆ ರೀ. ನೀವು ಹೇಳ್ದಾಗೆ ಕಂಪ್ಯೂಟರ್ ಎಲ್ಲ ಆನ್ಲೈನೇ ಅವರೇ ಮಾಡ್ತಾರೆ ಸರ್. ಆ ರೀತಿ ಸರಿಯೋ ತಪ್ಪು ಸರ್?
ಅಲ್ಲ ಅಂತ ಅಟೆಂಡ್ ಮಾಡಿ ಚೆಕ್ ಮಾಡಿಸ್ತೀನಿ.
ಹಾಂ ಸರ್.
ಯಾಕಂದ್ರೆ ನನ್ನ ಎದುರಿಗಿರಂಗಿಲ್ಲ. ನಾವು ಬಂದ ತಕ್ಷಣ ಯಾವುದೇ ಪ್ರತಿಯೊಂದು ನಾವು ರೌಂಡ್ ಹೊಡಿತಿರ್ತೀವಿ, ನೋಡ್ತಿರ್ತೀವಿ, ಪ್ರತಿದಿನ ಚೆಕ್ ಮಾಡ್ತೀವಿ ನಾವು.
ಹಾಂ ಸರ್.
ಇವನ್ ಕಾಂಟ್ಯಾಕ್ಟ್ ಬೇಸ್ ಇದ್ದವ್ರು ಅಟೆಂಡೆನ್ಸ್ ಸಹಿತ ಇಟ್ಟಿದ್ದೀವಿ. ಅಂಥವ್ರು ನೀವು ಹೇಳ್ತಾ ಇದ್ರಿ, ಇವತ್ತು ನಾನು ಗಮನಕ್ಕೆ ಬಂದ ಅಂಥವ್ರ ಹತ್ರ ಇಮಿಡಿಯೇಟ್ ಅಟೆಂಡ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ.
ಈಗ ಒಂದು ಅಧಿಕಾರಿ ಸರ್, ಗೌರ್ಮೆಂಟಿಂದ ಪೇಮೆಂಟ್ ಅದಕ್ಕೆ ಕೊಡ್ತಾರೆ ಸರ್. ಈಗ ತಮ್ಮ ಪೇಮೆಂಟ್ನಾಗ ಮತ್ತವ್ರಿಗೆ 10,000 5,000 ಕೊಟ್ಟು ಕಿಚಂದ್ರ ತಾವು ಮಾಡೋ ಕೆಲಸ ಅವ್ರಿಗೆ ಕೊಟ್ಟು ಕಿಚಂದ್ರ ತಾವು ಹೊರಗೆ ಲೀಡ್ರಿಕಿ ಪಕ್ಷದಾಗ ತಿರುಗಾಡಿ ಲೀಡ್ರಿಕಿ ಮಾಡ್ತಾರೆ ರೀ ಎಷ್ಟೋ ಜನ. ಅವೆಲ್ಲ ಎವಿಡೆನ್ಸ್ ನಮ್ಮ ಹತ್ರ ಅದಾವೆ ರೀ.
ಅಲ್ಲ, ಜನರಲ್ ಹೇಳ್ಬೇಡ್ರಿ, ದಯವಿಟ್ಟು ನೀವು ಪರ್ಟಿಕ್ಯುಲರ್ ಹೇಳ್ರಿ.
ಜನರಲ್ ಅಲ್ಲ ಸರ್, ನಾ ಎವಿಡೆನ್ಸ್ ಕೊಡ್ತೀನಿ ರೀ ನಿಮಗೆ ರೀ.
ಅಲ್ಲ ಅಲ್ಲ ಅಲ್ಲ
ಇಲ್ಲ, ಎವಿಡೆನ್ಸ್ನು ಕೊಡ್ತೀನಿ, ಲೆಟರ್ನು ಕೊಡ್ತೀನಿ ಸರ್ ನಮ್ಮ ಚಾನಲ್ದಿಂದ ನಿಮ್ಗೆ ರೀ. ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ರಿ ಅಂತ ಹೇಳ್ರಿ.
ಅಲ್ಲ ಅಲ್ಲ, ನಾ ಹೇಳ್ತಾ ಇದ್ದೀನಿ ನಿಮ್ಗೆ. ಈಗ ನಿಮ್ಮ ಪ್ರಶ್ನೆ ಜನರಲ್ ಆಗಿತ್ತು, ಜನರಲ್ ಆಗಿ ಬೇಡ, ಪರ್ಟಿಕ್ಯುಲರ್ ಆಗಿ ಹೇಳಿದ್ರೆ ಅದಕ್ಕೆ ನಾವು ಉತ್ತರ
ಇದು ದಾಖಲೆ ಸಮೇತ ಲೆಟರ್ನೇ ಕೊಡ್ತೀನಿ ಸರ್ ನಾನು ನಿಮಗೆ.
ಕೊಡ್ರಿ ಕೊಡ್ರಿ.
ಸರ್, ಇನ್ನೊಂದು ಸರ್, ಇಲ್ಲಿ ಏನು ಅನುಕಂಪ ಇದು ಇದು ಅದರ ಸಿಬ್ಬಂದಿಗಳು ಕೋಣೆ ಅದಲ್ಲ ಸರ್, ಅಲ್ಲಿ ಕೆಲವು ಮೇಡಮ್ಗಳು ಯಾವುದೋ ಸಮಯಕ್ಕೆ ಹೊರಗೆ ಹೋಗೋದು, ಹೊರಗೆ ಒಳಗೆ ಬರೋದು ಅದು ಮಾಡ್ತಾರೆ ಸರ್. ಅದು ನಿಮ್ಮ ಗಮನಕ್ಕೆ ಅದೇನು ಸರ್? ಸರ್ಕಾರಿ ಸಮಯಗಳು ಹೊರಗೆ ಸುತ್ತಾಡ್ತಾರೆ ಸರ್,
ಸರ್ಕಾರ ಸಭೆಯಿಂದ ಹೊರಗೆ ಸುತ್ತಾಡ್ರೆ ಅದಕ್ಕೊಂದು ಪ್ರೊಸೀಜರ್, ಆ ಪ್ರೊಸೀಜರ್ ಪ್ರಕಾರ ಹೋಗ್ತಾರೆ. ಏನು ಬ್ಯಾಂಕಿಂಗ್ ಅಂತ ಹೋಗ್ಬೋದು, ಮತ್ತೊಂದು ಕೆಲಸಕ್ಕೆ ಹೋಗ್ಬೋದು, ಹೋಗ್ಲಿಕ್ಕೆ ಇಲ್ಲ ಅಂತಿಲ್ಲ.
ಹೋಗ್ತಾರೆ ಸರ್.
10ರಿಂದ 5 ಕಚೇರಿಯಲ್ಲೇ ಕೂಡ್ಬೇಕಂತಿಲ್ಲ, ಹಂಗಂತ ಬೇಕಾಬಿಟ್ಟಿ ತಿರುಗಾಡ್ಲಿಕ್ಕೆ ಅವಕಾಶ ಇಲ್ಲ.
ಹಾಂ ಹಾಂ ಸರ್.
ಅದಕ್ಕೊಂದು ಪರ್ಟಿಕ್ಯುಲರ್ ಅವ್ರದ್ದೇ ಒಂದೊಂದು ಏನೋ ಪ್ರಶ್ನೆ ಇರ್ತಾವೋ ಅಥವಾ ಬ್ಯಾಂಕಿಂದ ಇರ್ತೈತಿ, ಅದಕ್ಕೊಂದು ಪ್ರೊಸೀಜರ್, ಆ ಪ್ರೊಸೀಜರ್ ಪ್ರಕಾರ ಅವರು ಹೋಗಿ ಬರ್ಬೋದು. ಅದನ್ನ ನಾವು ಅಟೆಂಡ್ ಮಾಡ್ತೀವಿ.
ಈಗ ಸರ, ಈ ಗೋರ್ತಿ ತಲಾಟೆ ಅವ್ರು ಅದಾರಲ್ಲ, ಯಲಗುಂಡ್ ಅಂತ ಹೇಳಿ, ಯಲಗುಂಡ್ ಪೂಜಾರಿ ಅಂತ ಹೇಳಿ, ಅವ್ರ ಬಗ್ಗೆ ನೀವು ಆ್ಯಕ್ಷನ್ ಏನು ತೊಗೊಂಡ್ರಿ? ನಾವು ಆಲ್ರೆಡಿ ಸರ್ ನಮ್ಮ ಪ್ರಬುದ್ಧ ಕಲ್ಯಾಣ ಕರ್ನಾಟಕ ನ್ಯೂಸ್ನಾಗ ಬಂದೈತ್ರಿ ಅದು. ಅದ್ರ ಬಗ್ಗೆ
ಆಕ್ಷನ್ ತಗೊಳ್ಳುವಂಥ ಪ್ರಶ್ನೆ ಇಲ್ಲದ್ರಿಂದ ಗ್ರಾಮ ಆಡಳಿತಾಧಿಕಾರಿ ಹೊರಗಿರ್ತಾರೆ, ನಮ್ಮ ಕಚೇರಿ ಇಲ್ಲ,
ಹಾಂ,
ಹಾಂ
ನೇರವಾಗಿ ಬರಂಗಿಲ್ಲ. ಅವ್ರ ಕಚೇರಿ ಸಪ್ರೇಟು ಹೊರಗಿರ್ತಾರೆ, ಫೀಲ್ಡ್ ಎಕ್ಸಿಕ್ಯೂಟಿವ್ ಅವ್ರು ಯಾರು ತೊಗೊಂಡಿಟ್ಕೊಂಡ್ರು ಅದು ನಮ್ಮ ಕಚೇರಿ ಸಂಬಂಧ ಬರಂಗಿಲ್ಲ.
ಹಾಂ ತೊಗೊಂಡು ಇಟ್ಕೊಂಡಿಲ್ಲ ಸರ್. ಅವರು ಕೆಲಸ ಮಾಡಕ್ಕೆ ಕರೆಸ್ತೀನಿ ಅಂತ ನಾವು ಮಾತು ಮಾತಾಡ್ತಾರೆ ಸರ್ ನಮ್ಗೆ.
ಅಲ್ಲ, ಅದನ್ನೇ ನಾವು ಅದನ್ನ ಹೇಳಲಿಕ್ಕಾಗಲ್ಲ.
ಅಂದ್ರೆ ನಿಮ್ಮ ಕಚೇರಿ ಒಳಗೆ ಅದಾರಲ್ರಿ ಸರ್, ಈಗ ನಿಮಗೆ
ಈಗ ನಿಮ್ಮ ಕಚೇರಿ
ನಮ್ಮ
ಪ್ರಶ್ನೆ.
ಆಫೀಸ್ನೊಳಗೆ
ಕಚೇರಿಯಲ್ಲಿ ನಾ ಹೇಳೋದು ಕೇಳ್ರಿ, ಬೇರೆ ಬೇರೆ ಕಚೇರಿಯಲ್ಲಿ ಈ ಸಿಸ್ಟಮ್ ಐತೆಲ್ಲ ಗೊತ್ತಿಲ್ಲ. ನಮ್ಮಲ್ಲಿ ನಾವು 2 ಕಚೇರಿ ನಾವು ಸ್ಟ್ರೀಮ್ಲೈನ್ ಮಾಡೋ ಸಲುವಾಗಿ, ಒಂದು ಸ್ಟ್ರೀಮ್ಲೈನ್ ಅಂದ್ರೆ ಏನು, ಸಾರ್ವಜನಿಕರಿಗೆ ಇಮಿಡಿಯೇಟ್ ಆಗಿ ಲಭ್ಯ ಆಗಲಿ, ಜಲ್ದಿ ಮಾಹಿತಿ ಕೆಲಸ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಕಚೇರಿಯಲ್ಲಿ ಒಂದು ಸೆಂಟರ್ ಮಾಡಿ, ಆಮೇಲೆ ನಾಳೆ ಕಚೇರಿ ಬಳ್ಳಾರಿ ಒಂದು ಸೆಂಟರ್ ಮಾಡಿ, ಈ ಆಫೀಸ್ ಏನದ ಈ ಆಫೀಸ್ ಮಾಡಿದಾರೆ. ನಮ್ಮ ಇಲಾಖೆಗೆಲ್ಲ ತಮಗೆಲ್ಲ ಗೊತ್ತಿದೆ, ಈ ಆಫೀಸನ್ನು ಭಾಳ ಸೀರಿಯಸ್ ಆಗಿ ನಾವೆಲ್ಲ ಇಂಪ್ಲಿಮೆಂಟೇಷನ್ ಮಾಡಿದ್ವಿ. ಈ ಆಫೀಸ್ ವರ್ಕ್ ಆಗ್ಬೇಕಾದ್ರೆ ಕಚೇರಿಗೆ ಬರ್ಬೇಕು, ಅವರೆಲ್ಲ ಮಾಡ್ಕೊಂಡು ಬಂದು ಒಂದು 5 ನಿಮಿಷದ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ.
ಈಗ ಗ್ರಾಮ ಆಡಳಿತ ಅದಲ್ಲ ಸರ್, ಅವ್ರೇನು ಇಂಡಿಯಲ್ಲಿ ಇರ್ತಾರೆ, ಅವ್ರ ಆಫೀಸಲ್ಲಿ ಗ್ರಾಮಗಳಲ್ಲಿ ವಾಸ್ತವ್ಯ ಇಲ್ಲಲ್ಲ ಸರ್ ಅಷ್ಟೇ ಅವರು.
ಇಲ್ಲೇ ಪ್ರತಿ ಸಲ ಮಿನಿ ವಿಧಾನಸೌಧ ಹತ್ತಿರ ಸಿಗ್ತಾರೆ.
ಅಲ್ಲ, ಮಿನಿ ವಿಧಾನಸೌಧ ಈಗ ಕೆಲಸಗಳು ಇರೋದ್ರಿಂದ ಬರ್ತಿರ್ತಾರೆ. ಬಟ್ ಅವರು
ಮತ್ತು ಅಲ್ಲಿ ಅಟೆಂಡೆನ್ಸ್ ಅಲ್ಲಿ ಹೋಗಲ್ಲ ಸರ್. ಅಲ್ಲಿ ಈಗ ಅಲ್ಲಿ ಹಳ್ಳಿ ಜನ ಸರ್ ಹೆಚ್ಚಿನ ನನಗೆ ಹೇಳ್ತೀನಿ ರೀ, ಅಲ್ಲಿಂದ ನಮಗೆ ಫೋನ್ ಮಾಡಿ ಇಂಡಿಗೆ ಬಾ ಅಂತಾರೆ ಸರ್, ಅಲ್ಲಿ ಯಾಕೆ ಹೋಗಲ್ಲ ಇವರು?
ಅಲ್ಲ, ಪ್ರತಿಯೊಂದು ಎಂಡಿಗೆ ಅಂದ್ರೆ ಮೀಟಿಂಗ್ ಮತ್ತೊಂದು ವಿಷಯ ಕರೆದಾಗ ಬಂದಿರ್ತಾರೆ, ಭೂಮಿ ಕೆಲಸಕ್ಕೆ ಮತ್ತೊಂದು ಪತ್ತಿಗೆ ಬರ್ತೀವಿ.
ಸರ್ ಒಂದೇ.
ನೀವೇನು ಹೇಳ್ತಾ ಇದ್ದೀರಿ, ಗ್ರಾಮಾಡಳಿತಾಧಿಕಾರಿಗಳು ಕೇಂದ್ರ ಸ್ಥಾನ ಇರೋಲ್ಲ, ಎಲ್ಲರೂ ತಾಲೂಕು ಕೇಂದ್ರದಲ್ಲಿ ಇರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ.
ಈಗ ಪ್ರತಿಯೊಂದು ಗ್ರಾಮ ಆಡಳಿತ, ನಮ್ಮಲ್ಲಿ 38 ಗ್ರಾಮ ಆಡಳಿತಾಧಿಕಾರಿ ಇದಾರೆ. ಗ್ರಾಮ ಅವ್ರಿಗೆಲ್ಲ ಪ್ರತಿಯೊಂದು ಒಂದು ಗ್ರಾಮ ಪಂಚಾಯತಿಲಿ ಒಂದು ಕಚೇರಿನ ಓಪನ್ ಮಾಡಿಸಿ ಕಂಪಲ್ಸರಿ ಕೂಡಲಿಕ್ಕೆ ಸರ್ಕಾರದ ಸ್ಪಷ್ಟ ನಿರ್ದೇಶನ ಕಟ್ಟುನಿಟ್ಟಿನ ನಾವು ಅವ್ರಿಗೆಲ್ಲರಿಗೂ ಕಂಪಲ್ಸರಿ ಒಂದು ಕಚೇರಿ ಹೇಳಿದ್ವಿ. ಬಟ್ ಕಾಯಂ ಅಲ್ಲೇ ಕೊಡ್ಲಿಕ್ಕೆ ಆಗಲ್ಲ, 10ರಿಂದ 5 ಒಂದೇ ಕಡೆ ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ 4 ಹಳ್ಳಿ ಇರ್ತಾವೆ, 2 ಸಾಜ ಇರ್ತಾವೆ, 8 ಹಳ್ಳಿ ಇರ್ತಾವೆ, ಅವ್ರು ಹೋಗ್ಬೇಕಾಗತ್ತೆ. ಅವ್ನಿಗೊಂದಲ್ಲಿ ಸೆಂಟರ್ ಇದೆ, ಬಟ್ ನಮಗೆ ಈ ಆಫೀಸ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಮತ್ತೆ ಕಚೇರಿ ಬರ್ಬೇಕು. ಈಗ ಒಂದು ಏನೋ ಒಂದು ಅರ್ಜಿ ಕೊಡ್ತೀರಿ ನೀವು, ಕಾಸ್ಟ್ ಒಂದು ಏನೋ ಇದಕ್ಕೊಂದು ಜನನ ಮರಣ ತಿರ್ಪಡೆ ಕೊಡ್ತೀರಿ, ಯಾವುದೋ ಒಂದು ಕಚೇರಿಗೆ ಕೊಟ್ಟಾಗ ಹೊರಗೆ ಅವ್ನು ಕೆಲಸ ಮಾಡ್ಕೊಂಬಂದ್ರೆ ಒಂದು ಅಪ್ಲೋಡ್ ಮಾಡ್ಬೇಕಾದ್ರೆ ಮತ್ತೆ ಇಲ್ಲೇ ಬರ್ಬೇಕು ನಾವು. ಇದು ಸ್ಟಾರ್ಟಿಂಗ್, ಈಗ ನಮ್ಮ ಸರ್ಕಾರದ ಸ್ಟಾರ್ಟಿಂಗ್ ಹಂತದಲ್ಲಿದೆ. ಇಲ್ಲಿ ಇಂಡಿಯಲ್ಲಿ ಬರಬೇಕು ಅಥವಾ ಬಳ್ಳೊಳ್ಳಿಗೆ ಹೋಗ್ಬೇಕು, ಎರಡು ಹೋಬಳಿ ಕೇಂದ್ರದಲ್ಲಿದೆ. ಇನ್ನು ಬರ್ತಾ ಬರ್ತಾ ಹಂತ ಹಂತವಾಗಿ ಒಂದು ಮೊಬೈಲ್ ಹೆಂಗಂತಂದ್ರೆ ನೀವು ಹೇಳ್ದಂಗೆ ಅಲ್ಲೇ ಇರಬೇಕು, ಕಚೇರಿಯಲ್ಲೇ ಇರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಆಗ್ತಾರೆ.
ಸರ್, ಇನ್ನೊಂದು ಅಂತ ಈ
ಅಲ್ಲ, ಇಟ್ಕೊಂಡಿದ್ದೆ ತಪ್ಪು ರೀ, ಇಟ್ಕೊಂಡು ದುಡ್ಡು ತಗೊಳ್ತಾರ ಎರಡನೇ ತಪ್ಪು.
ಸರ್, ನಾವು ನಾನೇ ಡೈರೆಕ್ಟಾಗಿ ಆರೋಪ ಮಾಡ್ಲತ್ತೀನಿ, ಅವ್ರು ಆ ವ್ಯಕ್ತಿಗಳಿಗೆ ಹಚ್ಚಿ ಸಾರ್ವಜನಿಕರ ಹತ್ರ ಕೆಲಸ ಮಾಡ್ಬೇಕಾದ್ರೆ ದುಡ್ಡು ತೊಗೋತಾರೆ.
ಇಟ್ಕೊಂಡು
ಏನು ಹೇಳ್ತೀರಿ ಸರ್ ಈಗ ಅದಕ್ಕೆ?
ಈಗ ಅಂಥವ್ರಿಗೆ ಇಮಿಡಿಯೇಟಾಗಿ ನಾವು ಕ್ರಮ ತಗೋತೀವಿ. ಅದನ್ನಲ್ಲಿ ಇಟ್ಕೊಳ್ಳಾರ್ದಂಗೆ ಅವ್ರ ಕೆಲಸ, ಸ್ವಂತ ಕೆಲಸ ಅವ್ರ ಕೆಲಸ ಮಾಡಬೇಕು ಅಂತ ನಾವು ಎನ್ಶೂರ್ ಮಾಡ್ಕೋತೀವಿ.
ಹ್ಞೂ ಹ್ಞೂ.